ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ತಾತ್ಕಾಲಿಕ ಗ್ಯಾರಂಟಿಗಳು, ತಾತ್ಕಾಲಿಕ ಗ್ಯಾರಂಟಿಗಳು. ಬಿಜೆಪಿಯು ಶಾಶ್ವತ ಗ್ಯಾರಂಟಿಗಳು. ನಮ್ಮವು ತಾತ್ಕಾಲಿಕ ಗ್ಯಾರಂಟಿಗಳು. ನಾನು ಕೇಳ್ತೀನಿ ವಿಜಯೇಂದ್ರನಿಗೆ, ಮಿಸ್ಟರ್ ವಿಜಯೇಂದ್ರ, ನೀವು ನಿಮ್ಮ ನರೇಂದ್ರ ಮೋದಿಯವರು ಯಾವ ವಚನಗಳನ್ನು ಈಡೇರಿಸಿದ್ದಾರೆ? 15 ಲಕ್ಷ ವಿದೇಶದಲ್ಲಿ ಕಪ್ಪು ಹಣ ಇದೆ ಸ್ವಿಟ್ಜರ್ಲೆಂಡ್ನಲ್ಲಿ. ಆ ಕಪ್ಪು ಹಣ ತಗೊಬಂದು ಎಲ್ಲರ ಅಕೌಂಟ್ಗಳಿಗೆ 15 ಲಕ್ಷ 15 ಲಕ್ಷ 15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. 10 ವರ್ಷ ಆಯಿತು ನರೇಂದ್ರ ಮೋದಿಯವರೇ, 15 ರೂಪಾಯಿನಾರು ಹಾಕಿದ್ದೀರಾ? ನಿಮ್ಗೆ ಹಾಕಿದ್ದಾರೆ ಅಂದ್ರೆ ನಿಮ್ಮ ಅಕೌಂಟ್ಗೆ ಹಾಕಿದಾರಾ? ಹಾಕ್ಲಿಲ್ಲ, ಹಾಕ್ಲಿಲ್ಲ. ಯುವಕರಿಗೆ ಉದ್ಯೋಗ ಇಲ್ಲ, ಅದಕ್ಕೋಸ್ಕರ ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇನೆ. 2 ಕೋಟಿ. 10 ವರ್ಷ ಆಯ್ತಲ್ಲ ನರೇಂದ್ರ ಮೋದಿಯವರೇ, 20 ಕೋಟಿ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತಲ್ಲ. 20 ಕೋಟಿನಲ್ಲಿ 20 ಲಕ್ಷ ಆದರೂ ಕೂಡ ಸೃಷ್ಟಿ ಮಾಡಿದ್ರ? ಪಾಪ ಆ ಯುವಕರು ಕೆಲಸ ಕೇಳಿದ್ರೆ ಪಕೋಡ ಮಾರಕ್ಕೋಗಿ, ಪಕೋಡ ಮಾರಕ್ಕೋಗಿ. ಒಬ್ಬ ಪ್ರಧಾನಮಂತ್ರಿ ನಿರುದ್ಯೋಗಿ ಯುವಕರು ಕೆಲಸ ಕೇಳಿದ್ರೆ ಪಕೋಡ ಮಾರಕ್ಕೋಗಿ ಅಂತ ಹೇಳ್ತಾರಲ್ಲ ನರೇಂದ್ರ ಮೋದಿಜಿ, ನೀವೇ ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರಿ, ನಿರುದ್ಯೋಗಿಗಳಿಗೆ ಕೆಲಸ ಕೊಡ್ತೀವಿ ಅಂತ ಹೇಳಿದ್ರಿ, ಕೆಲಸ ಕೇಳಿದ್ರೆ ಪಕೋಡ ಮಾರಕ್ಕೋಗಿ ಅಂತ ಹೇಳ್ತೀರಲ್ಲ, ಇದು ಬೇಜವಾಬ್ದಾರಿತನದ ಹೇಳಿಕೆ ಅಲ್ವಾ ಅಂತಕ್ಕಂಥದ್ದನ್ನ ಇವತ್ತು ಚರ್ಚೆ ಮಾಡಬೇಕಾಗ್ತದೆ. ರೈತರ ಆದಾಯ ದುಪ್ಪಟ್ಟು ಮಾಡ್ತೇನೆ, ತುಪ್ಪಟ್ಟು ಮಾಡ್ತೇನೆ. 10 ವರ್ಷದಲ್ಲಿ ರೈತರ ಆದಾಯ 1 ರೂಪಾಯಿನೂ ಕೂಡ ಹೆಚ್ಚಾಗಲಿಲ್ಲ. ಅನೇಕ ತಿಂಗಳುಗಳಿಂದ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ನಾವು ಬೆಳೆದಂತ ಬೆಳೆಗಳಿಗೆ ನ್ಯಾಯಯುತವಾದಂಥ ಬೆಲೆ ಕೊಡಿ, ಸ್ವಾಮಿನಾಥನ್ ವರದಿಯನ್ನ ಜಾರಿ ಮಾಡ್ತೀನಿ ಅಂತ ಹೇಳಿದ್ರಿ, ಅದನ್ನ ಜಾರಿ ಮಾಡಿ, ಅದಕ್ಕೆ ಕಾನೂನಿನ ಚೌಕಟ್ಟಿನಲ್ಲಿಡಿ, ಸಾಲ ಮನ್ನಾ ಮಾಡಿ ಅಂತ ಹೇಳ್ತಾರೆ.
ನಿಮಗೆ ರೈತರ ಸಾಲ ಮನ್ನಾ ಮಾಡಲಿಲ್ಲ ನರೇಂದ್ರ ಮೋದಿಯವರು ಇವತ್ತಿನವ್ರಿಗೆ. ಯಾರು ಸಾಲ ಮನ್ನಾ ಮಾಡಿದ್ರು ಗೊತ್ತಾ? ಬಂಡವಾಳಶಾಹಿಗಳು, ಶ್ರೀಮಂತರು, ಕೈಗಾರಿಕೋದ್ಯಮಿಗಳು. ಅವರ ಸಾಲ 16 ಲಕ್ಷ ಕೋಟಿ ರೂಪಾಯಿಗಳನ್ನು ಸಾಲ ಮನ್ನಾ ಮಾಡಿದ್ರು. 16 ಲಕ್ಷ ಕೋಟಿ. ಅದೇ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿರುವಾಗ ರೈತರ ಸಾಲ 72,000 ಕೋಟಿ ರೂಪಾಯಿಗಳನ್ನು ಮನ್ನಾ ಮಾಡಿದ್ರು. 72,000 ಕೋಟಿ. ಯಾವತ್ತಾರು ಪ್ರಜ್ವಲ ರೇವಣ್ಣ ರೈತರ ಸಾಲ ಮನ್ನಾ ಮಾಡಿ ಅಂತ ಹೇಳಿದಾರ? ನೀವು ಬಂಡವಾಳಶಾಹಿಗಳ, ಕೈಗಾರಿಕೋದ್ಯಮಿಗಳ ಸಾಲ ಮನ್ನಾ ಮಾಡಿದ್ರಿ, ರೈತರ ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿದಾರ? ಇವತ್ತಿನವ್ರಿಗೆ ಹೇಳಿಲ್ಲ. ಮತ್ತೆ ಅವರನ್ನ ಮತ್ತೆ ಲೋಕಸಭೆಗೆ ಕಳಿಸ್ಕೊಡ್ಬೇಕಾ? ಇದು ಇವತ್ತು ನೀವು ಚರ್ಚೆ ಮಾಡಿ ಮತ ಹಾಕ್ಬೇಕಾಗಿರ್ತಕ್ಕಂಥದ್ದು. ಆಮೇಲೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳನ್ನು ಇಳಿಸ್ಬಿಡ್ತೀವಿ ಅಂತ ಹೇಳಿದ್ರು. ಅಗತ್ಯ ವಸ್ತುಗಳ ಬೆಲೆಗಳನ್ನೆಲ್ಲ ಇಳಿಸ್ಬಿಡ್ತೀವಿ, ಅಚ್ಚೇ ದಿನ ಆಯೇಗ ಅಂತ ಹೇಳಿದ್ರು. ಭಾರತ ದೇಶದಲ್ಲಿ ಒಳ್ಳೆ ದಿನಗಳು ಬಂದ್ಬಿಡ್ತವೆ, ಬೆಲೆ ಎಲ್ಲ ಇಳಿದೋಗ್ಬಿಡ್ತದೆ, ಪೆಟ್ರೋಲ್ ಬೆಲೆ ಇಳೀತದೆ, ಡೀಸೆಲ್ ಬೆಲೆ ಇಳೀತದೆ, ಗ್ಯಾಸ್ ಬೆಲೆ ಇಳೀತದೆ, ಗೊಬ್ಬರದ ಬೆಲೆ ಇಳೀತದೆ, ಅಕ್ಕಿ, ರಾಗಿ, ಜೋಳ, ಹತ್ತಿ ಎಲ್ಲ ಬೆಲೆಗಳು ಕೂಡ ಇಳಿದೋಯ್ತವೆ ಅಂತ ಹೇಳಿದ್ರು. ನಾನು ಕೇಳ್ತೀನಿ, ಇವತ್ತು ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಾಗಿದೆಯಾ, ಕಡಿಮೆ ಆಗಿದೆಯಾ? ಜಾಸ್ತಿ ಆಗಿದೆ. ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ? ಡೀಸೆಲ್ ಬೆಲೆ ಕಡಿಮೆ ಆಗಿದೆ, ಜಾಸ್ತಿ ಆಗಿದೆಯಾ? ಗ್ಯಾಸ್ ಸಿಲಿಂಡರ್ ಅವುಗಳ ಬೆಲೆ ಕಡಿಮೆ ಆಗಿದೆಯಾ, ಜಾಸ್ತಿ ಆಗಿದೆಯಾ? 2014ರಲ್ಲಿ 1 ಲೀಟರ್ ಡೀಸೆಲ್ ಬೆಲೆ 57 ರೂಪಾಯಿ, ಇವತ್ತು ಡೀಸೆಲ್ ಬೆಲೆ 95 ರೂಪಾಯಿ. ಅವತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ 1 ಲೀಟರು ಪೆಟ್ರೋಲ್ ಬೆಲೆ 71 ರೂಪಾಯಿ, ಇವತ್ತು 105 ರೂಪಾಯಿ. ಗ್ಯಾಸ್ ಬೆಲೆ ಒಂದು ಸಿಲಿಂಡರ್ಗೆ 414 ರೂಪಾಯಿ ಇತ್ತು, ಇವತ್ತು 950 ರೂಪಾಯಿ. ನರೇಂದ್ರ ಮೋದಿಜಿ ಅಚ್ಚೇ ದಿನ ಆಯೇಗ ಅಂತ ಎಲ್ಲೋಯ್ತು, ಎಲ್ರಿ ಬಂತು? ಬಂತ ನಿಮ್ಗೆಲ್ಲ ಅಚ್ಚೇ ದಿನ ಬಂತ?
ಅಚ್ಚೆ ದಿನ ಬಂತ? ಅಗತ್ಯ ವಸ್ತುಗಳು ಬೆಲೆ ಎಲ್ಲ ಕಡಿಮೆ ಆದವಾ? ಗೊಬ್ಬರದ ಬೆಲೆ ಕಡಿಮೆ ಆಯ್ತಾ? ಇಲ್ಲ. ಈ ತರ ಸುಳ್ಳು ಹೇಳಿ ಜನರನ್ನ ಭ್ರಮೆಯನ್ನು ಹುಟ್ಟಿಸಿ ಜನರಲ್ಲಿ ಅಧಿಕಾರಕ್ಕೆ ಬಂದಂತ ಬಿಜೆಪಿಯವರು 10 ವರ್ಷಗಳ ಕಾಲ ಬಡವರಿಗೆ ರೈತರಿಗೆ ಏನು ಮಾಡಲಿಲ್ಲ. ಬಡವರಿಗೆ ರೈತರಿಗೆ ಏನು ಮಾಡಲಿಲ್ಲ. ನಾನು 2013ರಿಂದ 18ರವರೆಗೆ ಮುಖ್ಯಮಂತ್ರಿ ಆಗಿದ್ದೆ. ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು. ನಾನು ಅವತ್ತು ನಮ್ಮ ಪಕ್ಷ 165 ಭರವಸೆಗಳನ್ನು ಕೊಟ್ಟಿದ್ದು. 165 ಭರವಸೆಗಳಲ್ಲಿ 158 ಭರವಸೆಗಳನ್ನು ಈಡೇರಿಸ್ತು. 158 ಭರವಸೆಗಳನ್ನು ಈಡೇರಿಸ್ತು. ಅದ್ರ ಜೊತೆಗೆ ಇನ್ನು 30 ಹೊಸ ಕಾರ್ಯಕ್ರಮಗಳನ್ನು ಕೊಟ್ಟು, ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಕೃಷಿ ಭಾಗ್ಯ, ಇಂದಿರಾ ಕ್ಯಾಂಟೀನ್, ಮೈತ್ರಿ, ಮನಸ್ವಿನಿ, ಎಲ್ಲ ವಿದ್ಯಾಸಿರಿ, ಇವೆಲ್ಲ ಕಾರ್ಯಕ್ರಮಗಳನ್ನು ಕೂಡ ಜಾರಿ ಮಾಡೋದು ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ. ಮತ್ತೆ 2023ರಲ್ಲಿ ನಾನು DK Shivakumar ಸಹಿ ಮಾಡಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡೋದು. 5 ಗ್ಯಾರಂಟಿಗಳನ್ನು. ಒಂದನೇ ಗ್ಯಾರಂಟಿ ಶಕ್ತಿ ಯೋಜನೆ. ನಾವು ಈ ಗ್ಯಾರಂಟಿಗಳನ್ನು ಘೋಷಣೆ ಮಾಡುವಾಗ ಹೇಳೋದು, ಅಧಿಕಾರಕ್ಕೆ ಬಂದ ತಕ್ಷಣ ಈ ಗ್ಯಾರಂಟಿಗಳನ್ನು ಜಾರಿ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದು. ನಾವು ಅಧಿಕಾರಕ್ಕೆ ಮೇ 20ನೇ ತಾರೀಕು ಪ್ರಮಾಣವಚನ ಸ್ವೀಕಾರ ಮಾಡೋದು, ಕ್ಯಾಬಿನೆಟ್ ಹಾಲ್ನಲ್ಲಿ ಕೂತು ತೀರ್ಮಾನ ಮಾಡೋದು, ಈ 5 ಗ್ಯಾರಂಟಿಗಳನ್ನು ಜಾರಿ ಮಾಡ್ತೇವೆ ಅಂತಕ್ಕಂಥ ಆದೇಶವನ್ನು ಮಾಡೋದು.